India versus New Zealand final ಪಂದ್ಯದಲ್ಲಿ ಬಳಿಕ ರವಿಚಂದ್ರನ್ ಜಡೇಜಾಗೆ ಕೊಹ್ಲಿ ಅಪ್ಪಿಕೊಂಡಿದ್ದಾರೆ. ಹಿಂದಿನ ಮಮತೆ ಏನು? ಇದೇ ರೀತಿ sports updetes ಬೇಕು ಅಂದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಚಾಂಪಿಯನ್ ಟ್ರೋಫಿ ಫೈನಲ್ ಪಂದ್ಯದಲ್ಲಿ ರವಿಚಂದ್ರನ್ ಜಡೇಜಾ ಅವರ ಅದ್ಭುತ ಪ್ರವೇಶದಿಂದ ನಂತರ ವಿರಾಟ್ ಕೊಹ್ಲಿ ಅವರ ಅಪ್ಪಿಕೊಂಡಿದ್ದಾರೆ. ವ್ಯಕ್ತ ಸಾಮಾಜಿಕ ಜಾಲತಾಣಗಳಲ್ಲಿ ಫುಲ್ ವೈರಲ್ ಆಗುತ್ತಿದೆ. ಇದೇ ರೀತಿ ಜಡೇಜಾ ಅವರ ಏಕದಿನ ಕ್ರಿಕೆಟ್ಗೆ ನೈತ್ವದ ಹೊಂದ ಆಗಬಹುದು ಎಂಬ ಉಂಟಾಗುತ್ತದೆ. ನಮ್ಮ Champion Trophy India versus New Zealand ಮ್ಯಾಚಲ್ಲಿ ನಮ್ಮ ಜಡೇಜಾ ಅವರು ವಿರಾಟ್ ಕೊಹ್ಲಿ ಅವರಿಗೆ ಅಪ್ಪಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, J R V Kannada ಸ್ಪೋರ್ಟ್ಸ್ಗೆ ಫಾಲೋ ಮಾಡಿ. ಎಲ್ಲ ರೀತಿಯ sports updetes ನಾನು ನಿಮಗೆ ಕೊಡ್ತೀನಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಇವಾಗೆ ಫಾಲೋ ಮಾಡಿ ಗುರು, ಬೇಗ ಬೇಗನೆ.